ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ರಾಜ್ಯದಲ್ಲಿ ನವೆಂಬರ್ ಕ್ರಾಂತಿ ಆಗುತ್ತೆ ಅನ್ನೋದನ್ನ ಈಗ ಹೈಕಮಾಂಡ್ ಒಪ್ಪಿಕೊಳ್ತಾ ಇದೆ. ಆದರೆ ಮುಖ್ಯಮಂತ್ರಿ ಬದಲಾವಣೆಗೆ ಮಾತ್ರ ಕೊನೆಗೂ ಹೈಕಮಾಂಡ್ ಫುಲ್ ಸ್ಟಾಪ್ ಇಟ್ಟಿದೆ. ಅಂತೂ ಇಂತೂ ಕೊನೆಗೂ dk. shivakumarಗೆ ಚೊಂಬನ್ನ ಕೊಡ್ತಾ ಇದೆ. ಇದೆಲ್ಲದರ ಮಧ್ಯೆ dk. shivakumar ಹೊಸ ಬಾಂಬೊಂದನ್ನ ಸಿಡಿಸ್ತಾ ಇದ್ದಾರೆ. ಅದೇನಂದ್ರೆ, congress ರಾಜ್ಯದಲ್ಲಿ ಗೆಲುವನ್ನ ಸಾಧಿಸಿದಾಗ dk. shivakumar CM ಆದ್ರೆ ಜೈಲಿಗೆ ಕಳಿಸ್ತೀನಿ, DCM ಮಾತ್ರ ಆಗ್ಬೇಕು ಅನ್ನೋದನ್ನ amit shah ಹೇಳಿದ್ರು ಅಂತ ಹೇಳಿಕೊಳ್ತಾ ಇದ್ದಾರೆ. ಹಾಗಾದ್ರೆ ಇಷ್ಟು ದಿನ ಇಲ್ಲದ ಕಥೆಯನ್ನ ಡಿಕೆ ಇವಾಗ ಹೇಳ್ತಾ ಇರೋದು ಯಾಕೆ? congress ಪಕ್ಷದ ಹೊಸ ಪ್ಲಾನ್ ಏನು? ಡಿಕೆಶಿಗೆ ಸದ್ಯಕ್ಕೆ ಮುಖ್ಯಮಂತ್ರಿ ಹುದ್ದೆಯನ್ನ ಕೊಡಲ್ಲ ಅನ್ನೋದಾದ್ರೆ ಆಗ್ತಾ ಇರೋ ಕ್ರಾಂತಿಯಾದ್ರೂ ಏನು? amit shah DK Shivakumar CM ಆಗ್ಬಾರ್ದು ಅಂತ ಇಷ್ಟು ದಿನ ಹೇಳದ ಡಿಕೆ ಈಗ ಜನರ ಮುಂದೆ ಹೇಳೋಕೆ ನಿಜವಾದ ಕಾರಣ ಏನು? ಮುಂದಿನ ವಿಧಾನಸಭಾ ಚುನಾವಣೆಗೆ congress ಪಕ್ಷ ರಾಜ್ಯದಲ್ಲಿ ಈಗಾಗಲೇ ತಯಾರಿಯನ್ನ ಮಾಡಿಕೊಳ್ಳೋಕೆ ಮುಂದಾಗ್ತಾ ಇರೋದು ಯಾಕೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ನವೆಂಬರ್ ತಿಂಗಳಲ್ಲಿ ಅದೇನೋ ಕ್ರಾಂತಿಯಾಗಿ ಬಿಡುತ್ತೆ ಅನ್ನೋದನ್ನ ಹೇಳಲಾಗ್ತಾ ಇತ್ತು. ಅದು congress ಅಧಿಕಾರಕ್ಕೆ ಬಂದು 2.5 ವರ್ಷಗಳು ಆಗತ್ತೆ. ಆಗ ಸಿದ್ದರಾಮಯ್ಯ ಅವರ 2.5 ವರ್ಷ ಕೂಡ ಪೂರ್ಣಗೊಳ್ಳುತ್ತೆ. ಹಾಗಾಗಿ ಅದೆಲ್ಲೋ ಹೈಕಮಾಂಡ್ ಬಳಿ ಅಧಿಕಾರ ಹಂಚಿಕೆಯ ಮಾತುಕತೆ ಆಗಿದೆ ಅನ್ನೋದನ್ನ ಖುದ್ದು dk. shivakumar ಅವರೇ ರಾಷ್ಟ್ರೀಯ ಮಾಧ್ಯಮದ ಮುಂದೆ ಹೇಳಿಕೊಂಡಿದ್ರು. ಅದಾದ ನಂತರ ಅಧಿಕಾರವನ್ನ ಒದ್ದು ಕಿತ್ಕೋಬೇಕು ಅನ್ನೋದನ್ನು ಹೇಳಿದ್ರು. ಆಗ ಎಲ್ಲರೂ ರಾಜ್ಯದಲ್ಲಿ ಅಂದುಕೊಂಡಿದ್ದು ಸಿದ್ದರಾಮಯ್ಯ ಸಿಎಂ ಕುರ್ಚಿಯನ್ನ ಬಿಟ್ಟು ಕೊಡದೇ ಇದ್ರೆ ಹೇಗಾದ್ರೂ ಮಾಡಿ ಡಿಕೆಶಿ ಕಿತ್ತುಕೊಳ್ತಾರೆ ಅಂತ. ಆದ್ರೆ ಅದೇನು ಕರ್ಮ ಅನ್ನೋದು ಗೊತ್ತಿಲ್ಲ. ಸಿದ್ದರಾಮಯ್ಯ ಕೆಲವೊಮ್ಮೆ ಅಧಿಕಾರ ಉಳಿಸಿಕೊಳ್ಳೋಕೆ ಅಹಿಂದ ಅನ್ನೋ ಅಸ್ತ್ರವನ್ನ ಬಳಸ್ತಾ, ಇನ್ನು ಕೆಲ ಬಾರಿ ದಲಿತ ಶಾಸಕರು ಮತ್ತು ಮಂತ್ರಿಗಳನ್ನ ಇಟ್ಕೊಂಡು ದಲಿತ ಸಿಎಂ ಅನ್ನೋದನ್ನೇ ಮುಂದೆ ಇಟ್ಕೊಂಡು ಆಟ ಆಡ್ತಾ ಹೋದ್ರು. ಅದರಲ್ಲೂ ಸಿದ್ದರಾಮಯ್ಯ ಬಣದ ಮಂತ್ರಿಗಳಾದ satish jarkiholi, kn Rajanna, Parameshwar ಹೈಕಮಾಂಡ್ಗೆ dk. shivakumar ವಿರುದ್ಧ ದೂರನ್ನ ಕೊಡ್ತಾ ಹೋದ್ರು. ಅವರು ಸಿಎಂ ಆದ್ರೆ ರಾಜ್ಯದಲ್ಲಿ congress ಪಕ್ಷವೇ ಉಳಿದುಕೊಳ್ಳಲ್ಲ, ಎಲ್ಲ ಮಂತ್ರಿಗಳು ಹಾಗೆಯೇ ಶಾಸಕರು ಬಹುತೇಕ ಸಿಎಂ ಸಿದ್ದರಾಮಯ್ಯ ಪರವಾಗಿ ಇದ್ದಾರೆ. ಅದರಲ್ಲೂ ಡಿಕೆಗೆ 2 ಖಾತೆಗಳ ಜೊತೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ದೀರಿ. ಪಕ್ಷದ ನಿಯಮಗಳ ಪ್ರಕಾರ ಒಬ್ಬರಿಗೆ ಒಂದೇ ಹುದ್ದೆ ಅನ್ನೋದು ಇದೆ. ಹಾಗಾಗಿ dk. shivakumar ಅವರ ಕೆಪಿಸಿಸಿ ಅಧ್ಯಕ್ಷರ ಸ್ಥಾನವನ್ನ ಬೇರೆ ಯಾರಿಗಾದ್ರೂ ನೀಡಬೇಕು, ಅದರಲ್ಲೂ ಹಿಂದುಳಿದ ವರ್ಗದವರಿಗೆ ಕೊಡಬೇಕು ಅಂತ ಪರೋಕ್ಷವಾಗಿ ಜಾರಕಿಹೊಳಿ ನನ್ನನ್ನೇ ಕೆಪಿಸಿಸಿ ಅಧ್ಯಕ್ಷನನ್ನಾಗಿ ಮಾಡಿ ಅನ್ನೋ ಮನವಿಯನ್ನ ಮಾಡಿದ್ರು. ಅಲ್ಲಿಗೆ ಡಿಕೆಶಿಗೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನು ಉಳಿಸಿ ಸಿಎಂ ಕುರ್ಚಿಯನ್ನ ಕೇಳಿದ ಹಾಗಾಯ್ತು. ಅಲ್ಲಿ ಜಾತಿಯ ಹೆಸರನ್ನ ಹೇಳಿ ಮತವನ್ನ ಹಾಕಿಸಿಕೊಂಡಿದ್ದ ಡಿಕೆಯ ಕನಸು ನುಚ್ಚು ನೂರಾಗ್ತಾ ಹೋಯ್ತು. ಇನ್ನೊಂದು ಕಡೆ ಸಿದ್ದರಾಮಯ್ಯ ಸಿಎಂ ಕುರ್ಚಿಯನ್ನ ಉಳಿಸಿಕೊಳ್ಳೋಕೆ ಅವರನ್ನ ಅವರೇ rahul gandhi ಮತ್ತು sonia gandhiಗೆ ಶರಣಾಗತಿಯನ್ನ ಮಾಡಿಕೊಂಡು ರಾಜ್ಯದಲ್ಲಿ ಹಿಂದೂಗಳ ವಿರುದ್ಧವಾಗಿ ಮಾತನಾಡ್ತಾ ಮುಸ್ಲಿಮರ ಪರವಾಗಿ ನಾಟಕ ಮಾಡ್ತಾ ಹೋದ್ರು. ಅದರ ಜೊತೆಗೆ rahul gandhi ಯಾವುದೇ ಹೇಳಿಕೆ ಕೊಟ್ಟರು ಅದೆಲ್ಲವೂ ಸರಿ ಇದೆ ಅನ್ನೋದನ್ನ ಸಿಎಂ ಸಿದ್ದರಾಮಯ್ಯ ಹೇಳೋಕೆ ಶುರು ಮಾಡ್ಕೊಂಡ್ರು. ಅಲ್ಲಿ ರಾಹುಲ್ ಗಾಂಧಿಯ ಪರವಾಗಿ ಬ್ಯಾಟ್ ಅನ್ನ ಬೀಸೋಕೆ ಶುರು ಮಾಡ್ಕೊಂಡ್ರು. ಅಲ್ಲಿಗೆ ರಾಹುಲ್ ಗಾಂಧಿ ಸುಳ್ಳನ್ನೇ ಹೇಳಿದ್ರು, ಅದನ್ನ ಸಮರ್ಥನೆ ಮಾಡಿ ಅವರನ್ನ ಖುಷಿಪಡಿಸೋ ಒಬ್ಬ ಸಿಎಂ ರಾಹುಲ್ ಗಾಂಧಿಗೂ ಬೇಕಾಗಿತ್ತು. ಅಲ್ಲಿಗೆ ರಾಹುಲ್ ಗಾಂಧಿ ಹೇಳಿದ್ದೆಲ್ಲ ಸರಿ ಅಂತ ಮೋದಿ ವಿರುದ್ಧವಾಗಿ ಮಾತಾಡ್ತಾ ಇದ್ದ ಸಿದ್ದರಾಮಯ್ಯ ಯಾಕೋ ಈ ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿಗೆ ಇಷ್ಟ ಆಗ್ತಾ ಹೋದ್ರು. ಅಲ್ಲಿಗೆ ಸಿಎಂ ಆಗಿರೋ ಸಿದ್ದರಾಮಯ್ಯ ಒಂದು ಕುಟುಂಬದ ಮುಂದೆ ತಲೆಯನ್ನ ತಗ್ಗಿಸಿ ನಿಂತು ಅಧಿಕಾರಕ್ಕಾಗಿ ಹಪಹಪಿಸ್ತಾ ಇದ್ದಾರೆ ಅನ್ನೋದು ಗೊತ್ತಾಯ್ತು. ಇನ್ನೊಂದು ಕಡೆ dk. shivakumar ಆಗಾಗ amit shah ಜೊತೆಗೆ ಮೀಟಿಂಗ್, ಬೇಕಾದಾಗ ಭೇಟಿಯನ್ನು ಮಾಡ್ತಾ ಇದ್ದದ್ದು. ಹಾಗೆ ಅವರ ಆಪ್ತ ಬಳಗವೇ ಹೇಳಿಕೊಂಡಿರೋ ಹಾಗೆ dk. shivakumar amit shah ಅವರ ಜೊತೆಗೆ ಸಿಎಂ ಆಗೋದಕ್ಕೂ ಕಸರತ್ತನ್ನ ನಡೆಸ್ತಾ ಇದ್ದಾರೆ ಅನ್ನೋ ಮಾಹಿತಿಗಳು ಜನರಿಗೂ ಗೊತ್ತಾಗ್ತಾ ಹೋಯ್ತು. ಅಲ್ಲಿ dk. shivakumar ಅದೆಷ್ಟೋ ಬಾರಿ amit shah ಅವರನ್ನ ಭೇಟಿ ಮಾಡಿರೋದು congress ಪಕ್ಷದ ಯಾವುದೇ ನಾಯಕರಿಗೆ ಗೊತ್ತಾಗ್ತಾ ಇರಲಿಲ್ಲ. congress ಪಕ್ಷದಲ್ಲಿ ಸಿಎಂ ಕುರ್ಚಿ ಬಿಟ್ಟು ಕೊಡದೇ ಇದ್ರೆ bjp ಜೊತೆಗೆ ಕೈ ಜೋಡಿಸಿ ಸಿಎಂ ಆಗೋಕೆ ಶಿವಕುಮಾರ್ ಪ್ಲಾನ್ ಮಾಡಿಕೊಂಡಿದ್ರು. ಅದು ನವೆಂಬರ್ 20ನೇ ತಾರೀಕಿನವರೆಗೆ ಮಾತ್ರ ಸಮಯ ಅನ್ನೋದನ್ನ ಹೇಳಿಕೊಂಡಿದ್ರು. ಇದನ್ನ ಖುದ್ದು dk. shivakumar ಕೆಲವೊಮ್ಮೆ ಹೇಳ್ಕೊಂಡಿದ್ದಾರೆ. ಅದೇ ರೀತಿ ಕಳೆದ ವಾರ ಕೂಡ 2 ದಿನಾಂಕಗಳನ್ನ ಅವರ ಗುರುಗಳು ಕೊಟ್ಟಿದ್ರು ಅನ್ನೋದನ್ನ ಡಿಕೆಯ ಆಪ್ತ ಬಳಗವೇ ಹೇಳಿಕೊಂಡಿತ್ತು. ಆಗಲೂ ಡಿಕೆ ಯಾವುದೇ ಮಾತನಾಡಿರಲಿಲ್ಲ. ಜೊತೆಗೆ ಸಿಎಂ ಕುರ್ಚಿಯನ್ನ ಬಿಡಿಸಿ ಕೊಡದೇ ಇದ್ರೆ ನನ್ನ ದಾರಿಯನ್ನ ನಾನು ನೋಡ್ಕೋತೀನಿ ಅನ್ನೋ ಎಚ್ಚರಿಕೆಯನ್ನ ಹೈಕಮಾಂಡ್ಗೆ ಕೊಟ್ಟಿದ್ರು. ಆಗ ಎಲ್ಲರೂ ಇದೇ ತಿಂಗಳಲ್ಲಿ ಕ್ರಾಂತಿ ಆಗಿಯೇ ಹೋಗಿಬಿಡುತ್ತೆ ಅಂದುಕೊಂಡಿದ್ರು. ಆದ್ರೆ ಈಗ ಇದ್ದಕ್ಕಿದ್ದ ಹಾಗೆ ಹೈಕಮಾಂಡ್ ಹೇಳ್ತಾ ಇರೋದು ಯಾವುದೇ ಸಿಎಂ ಬದಲಾವಣೆ ಇಲ್ಲ, ಅಧಿಕಾರ ಹಸ್ತಾಂತರ ಕೂಡ ಇಲ್ಲ, ಕೇವಲ ಮಂತ್ರಿಮಂಡಲವನ್ನ ಪುನರ್ರಚನೆ ಮಾಡ್ತೀವಿ ಅನ್ನೋದನ್ನ ಹೇಳಲಾಗ್ತಾ ಇದೆ. ಸದ್ಯಕ್ಕೆ ಸಿದ್ದರಾಮಯ್ಯ ಮಂತ್ರಿಮಂಡಲದಲ್ಲಿ 13ರಿಂದ 16 ಮಂತ್ರಿಗಳ ಬದಲಾವಣೆಯನ್ನ ಮಾಡಲಾಗತ್ತೆ ಅನ್ನೋ ಮಾಹಿತಿಗಳು ಬರ್ತಾ ಇವೆ. ಅಲ್ಲಿಗೆ ಮುಖ್ಯಮಂತ್ರಿ ವಿಚಾರದಲ್ಲಿ ಯಾವುದೇ ನವೆಂಬರ್ ಕ್ರಾಂತಿ ಇಲ್ಲ. ಅದೇ ಬೆಳಗಾವಿ ಅಧಿವೇಶನ ಶುರುವಾಗೋದ್ರಲ್ಲಿ ಮಂತ್ರಿಮಂಡಲ ಪುನರ್ರಚನೆ ಮಾಡಲಾಗತ್ತೆ ಅನ್ನೋದನ್ನ ಹೈಕಮಾಂಡ್ ಹೇಳ್ತಾ ಇದೆ. ಇದೇ 4 ದಿನಗಳ ಮೊದಲು ಬೆಳಗಾವಿ ಅಧಿವೇಶನಕ್ಕೆ ಮುಖ್ಯಮಂತ್ರಿಯಾಗಿ ಕಾಲಿಡ್ತೀನಿ ಅನ್ನೋದನ್ನ dk. shivakumar ಹೇಳಿಕೊಂಡಿದ್ರು. ಯಾವಾಗ congress high command ಇಂತಹ ವಿಷಯವನ್ನ ಹಂಚಿಕೊಳ್ತಾ ಇದೆಯೋ ಆಗ ಇದ್ದಕ್ಕಿದ್ದ ಹಾಗೆ dk. shivakumar ವರಸೆಯೇ ಬದಲಾಗಿ ಹೋಗಿದೆ. ಈಗ 2 ದಿನಗಳ ಹಿಂದೆ ಡಿಕೆ amit shah ಅವರ ವಿರುದ್ಧ ದೊಡ್ಡ ಬಾಂಬೊಂದನ್ನು ಸಿಡಿಸಿದ್ದಾರೆ. ಅದೇನಂದ್ರೆ, congress ಪಕ್ಷ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಾಗ ನಾನೇ ಸಿಎಂ ಆಗ್ತಾ ಇದ್ದೆ, ಆದ್ರೆ ಕೇಂದ್ರ ಗೃಹ ಸಚಿವ amit shah ನೀವು ಸಿಎಂ ಆಗಬಾರ್ದು, ಕೇವಲ DCM ಆಗಿದ್ರೆ ಒಳ್ಳೇದು, ಇಲ್ಲ ಅಂದ್ರೆ ಜೈಲಿಗೆ ಕಳಿಸಿ ಬಿಡ್ತೀನಿ, ನೀವು ಜೈಲಿಗೆ ಹೋಗ್ಬೇಕಾಗತ್ತೆ ಅನ್ನೋದನ್ನ ಹೇಳಿದ್ರು. ಹಾಗಾಗಿ ನಾನು DCM ಆದೆ, ಇಲ್ಲದೆ ಇದ್ದಿದ್ರೆ ಮೊದಲ ಅವಧಿಯಲ್ಲೇ ನಾನು ಸಿಎಂ ಆಗ್ತಾ ಇದ್ದೆ ಅನ್ನೋ ಹೊಸ ನಾಟಕ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇಷ್ಟು ದಿನ ಅದೇ amit shah ಅವರ ಜೊತೆ congress ಪಕ್ಷಕ್ಕೆ ಕಾಣದ ಹಾಗೆ ಮೀಟಿಂಗ್ ಮಾಡ್ಕೊಂಡಿದ್ದಾರೆ, ಹಾಗೆಯೇ ಭೇಟಿಯನ್ನು ಮಾಡಿದ್ದಾರೆ. ಅದು ಇಡೀ ಕರ್ನಾಟಕಕ್ಕೆ ಗೊತ್ತು. ಹಾಗಾದ್ರೆ ಈಗ ಡಿಕೆ ಹೊಸ ಡ್ರಾಮಾ ಮಾಡ್ತಾ ಇದ್ದಾರೆ ಅಂದ್ರೆ ಮುಂದಿನ ಚುನಾವಣೆಯ ಲೆಕ್ಕಾಚಾರ ಶುರುವಾಗಿದೆ ಅಂತ ಆಯ್ತು. ಹೌದು, ಅದು ಕೂಡ ನಿಜ. congress high command ಈಗಾಗಲೇ ರಾಜ್ಯದಲ್ಲಿ 2028ರ ಚುನಾವಣೆಯ ಲೆಕ್ಕಾಚಾರವನ್ನ ಶುರು ಮಾಡಿಕೊಂಡಿದೆ. ಈಗ ಶಿವಕುಮಾರ್ ಅವರನ್ನ ಮುಖ್ಯಮಂತ್ರಿ ಮಾಡಿದರೆ ಜನರು ಅವರನ್ನ ಒಪ್ಪಿಕೊಳ್ಳಲ್ಲ, ಅವರೊಬ್ಬ ಪ್ರಬಲ ನಾಯಕ ಅನ್ನೋದನ್ನ ಜನರು ಒಪ್ಪಿಕೊಳ್ಳಲ್ಲ. ಅದೇ ಸಿದ್ದರಾಮಯ್ಯ ಒಬ್ಬ ಮಾಸ್ ಲೀಡರ್. ಮುಂದಿನ ಚುನಾವಣೆಯನ್ನ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲೇ ಎದುರಿಸಬೇಕು. ಇಲ್ಲ ಅಂದ್ರೆ congress ಪಕ್ಷಕ್ಕೆ ಉಳಿಗಾಲ ಇರಲ್ಲ. ಸಿದ್ದರಾಮಯ್ಯ ಆದ್ರೆ ಈಗಾಗಲೇ ಮುಸಲ್ಮಾನರ ಪರ ಅನ್ನೋದನ್ನ ಮುಸಲ್ಮಾನರು ಒಪ್ಪಿಕೊಂಡಿದ್ದಾರೆ. ಜೊತೆಗೆ ಅಹಿಂದ ನಾಯಕ ಅನ್ನೋದನ್ನ ಹಿಂದುಳಿದ ವರ್ಗ ಒಪ್ಪಿಕೊಂಡಿದೆ. ಹಿಂಗಿದ್ದಾಗ ಸದ್ಯಕ್ಕೆ ಸಿದ್ದರಾಮಯ್ಯ ಬದಲಾವಣೆಯನ್ನ ಮಾಡದೆ ಚುನಾವಣೆ ಹತ್ತಿರಕ್ಕೆ ಬಂದಾಗ ಸಿದ್ದು ಒಪ್ಪಿಕೊಂಡ್ರೆ ಮಾತ್ರ ಸಿಎಂ ಕುರ್ಚಿಯನ್ನ ಡಿಕೆಗೆ ಬಿಟ್ಟುಕೊಟ್ಟು ಸಿದ್ದರಾಮಯ್ಯ ಅವರನ್ನ ಮುಂದಿನ ಚುನಾವಣೆಗೆ ಬಳಸಿಕೊಳ್ಳೋದು. ಅಪ್ಪಿ ತಪ್ಪಿ ಸಿದ್ದರಾಮಯ್ಯ ಒಪ್ಪಿಕೊಳ್ಳದೇ ಇದ್ರೆ ಅವರನ್ನೇ 5 ವರ್ಷ ಮುಕ್ತಾಯ ಮಾಡಿಸಿ ಮುಂದಿನ ಚುನಾವಣೆಯಲ್ಲಿ ಅವರನ್ನು ತೋರಿಸಿ ಮತ್ತೊಮ್ಮೆ ಅಧಿಕಾರಕ್ಕೆ ಬಂದು ಆಗ ಡಿಕೆ ಶಿವಕುಮಾರ್ಗೆ ಸಿಎಂ ಪಟ್ಟವನ್ನ ಕಟ್ಟೋದು ಅನ್ನೋ ಪ್ಲಾನ್ ಮಾಡಿಕೊಂಡಿದ್ದಾರೆ. ಅದನ್ನ ಈಗಾಗಲೇ ಡಿಕೆಶಿಗೂ ತಿಳಿಸಲಾಗಿದೆ. ಅದೇ ಕಾರಣಕ್ಕೆ ಡಿಕೆ ಶಿವಕುಮಾರ್ ಈಗ ಅಮಿತ್ ಷಾ ವಿರುದ್ಧ ಆರೋಪವನ್ನ ಮಾಡ್ತಾ ಮುಂದಿನ ಚುನಾವಣೆಯಲ್ಲಿ ಒಕ್ಕಲಿಗರಿಗೆಲ್ಲ ಈ ಬಾರಿ ನನಗೆ ಮತವನ್ನ ಹಾಕಿ, ಅಮಿತ್ ಷಾ ಕಳೆದ ಬಾರಿ ನನ್ನನ್ನು ಬ್ಲ್ಯಾಕ್ ಮೇಲ್ ಮಾಡಿದ್ರು, ಈ ಬಾರಿ ಖಂಡಿತ ಸಿಎಂ ಆಗ್ತೀನಿ ಅನ್ನೋದನ್ನ ಅಸ್ತ್ರವಾಗಿ ಬಳಸಿಕೊಳ್ಳೋದು congress ಪಕ್ಷದ ಅಜೆಂಡಾ. ಇನ್ನೊಂದು ಕಡೆ ಸಿದ್ದರಾಮಯ್ಯ ಅಹಿಂದ ನಾಯಕತ್ವ ಅನ್ನೋದನ್ನ ಹೇಳಿ ಮತವನ್ನ ಪಡೆದ್ರೆ ಆಗ congress ಮತ್ತೊಮ್ಮೆ ಸುಲಭವಾಗಿ ಗೆಲುವನ್ನ 2028ಕ್ಕೆ ಸಾಧಿಸುತ್ತೆ ಅನ್ನೋದು ಹೈಕಮಾಂಡ್ ಮಾಸ್ಟರ್ ಪ್ಲಾನ್. ಅಷ್ಟಕ್ಕೂ ಸ್ವಲ್ಪ ಲಾಜಿಕ್ ಆಗಿ ಯೋಚನೆ ಮಾಡಿ. dk. shivakumar ಹೇಳ್ತಾ ಇರೋದು ಅಮಿತ್ ಷಾ DCM ಆಗಬೇಕು ಅನ್ನೋದನ್ನ ಹೇಳಿದ್ರು ಅಂತ. ಅದೇ ನಿಜ ಆದ್ರೆ ಅಮಿತ್ ಷಾ ಅವರಿಗೆ ಸಿದ್ದರಾಮಯ್ಯ ಸಿಎಂ ಆದ್ರೆ ಏನಾದ್ರೂ ಲಾಭ ಆಗತ್ತಾ? ಹಾಗೇನಾದ್ರೂ ಲಾಭ ಆಗೋದಾದ್ರೆ ಡಿಕೆ ಸಿಎಂ ಆದ್ರೆ ಕೆಲವೊಂದು ಕೆಲಸಗಳನ್ನ ಬ್ಲಾಕ್ ಮೇಲ್ ಮಾಡಿ ಮಾಡಿಸಿಕೊಳ್ತಾ ಇದ್ರು ಅಂದ್ರೆ ಓಕೆ. ಅದೇ DCM ಆದ್ರೆ ಅದೇನು ಉಪಯೋಗ ಅನ್ನೋದು ಯಾವನಿಗೂ ಗೊತ್ತಾಗ್ತಾ ಇಲ್ಲ. ಹಾಗಾದ್ರೆ ಸಿದ್ದರಾಮಯ್ಯ ಏನಾದ್ರೂ ಅಮಿತ್ ಷಾ ಜೊತೆ ಮ್ಯಾಚ್ ಫಿಕ್ಸಿಂಗ್ ಮಾಡಿಕೊಂಡಿದ್ದಾರಾ? ಏನೋಪ್ಪ, ಈ dk. shivakumar ನಿಮಿಷಕ್ಕೊಂದು, ಗಂಟೆಗೊಂದು, ದಿನಕ್ಕೊಂದು ಮಾತಾಡ್ತಾ ಇದ್ರೆ ಮುಂದಿನ ಬಾರಿ ಜನರು ಅದ್ಯಾವ ನಂಬಿಕೆಯ ಮೇಲೆ ಮತವನ್ನ ಹಾಕ್ತಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಅದೇನೋ ಒಕ್ಕಲಿಗ ಒಕ್ಕಲಿಗ ಅಂತ ಮತವನ್ನ ಹಾಕಿಸ್ಕೊಂಡ್ರು, ಆದ್ರೆ ನಂಬಿ ಮತವನ್ನ ಹಾಕಿದವರಿಗೆ ಮೂರು ನಾಮವನ್ನ congress ಹಾಕ್ತಾ ಇದೆ. ಅಪ್ಪಿ ತಪ್ಪಿ 2028ಕ್ಕೆ congress ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ್ರೆ dk. shivakumar ಅವರಿಗೆ ಸಿಎಂ ಕುರ್ಚಿ ಸಿಗುತ್ತಾ ಅಂದ್ರೆ ಖಂಡಿತ ಸಿಗಲ್ಲ. ಯಾಕಂದ್ರೆ ಮುಂದಿನ ಬಾರಿ ಕೂಡ ಸಿದ್ದರಾಮಯ್ಯ ಸಿಎಂ ಆಗ್ತೀನಿ ಅನ್ನೋ ಹೇಳಿಕೆಯನ್ನ ಈಗಾಗಲೇ ಕೊಡ್ತಾ ಇದ್ದಾರೆ. ಸಿಎಂ ಕುರ್ಚಿಗಾಗಿ ಈಗಾಗಲೇ satish jarkiholi, Parameshwar, Priyank Kharge, kn Rajanna ಇನ್ನು ಕೆಲವರು ಕಾಯ್ತಾನೆ ಇದ್ದಾರೆ. ಹಿಂಗಿದ್ದಾಗ ಡಿಕೆಗೆ ಅಲ್ಲಿ ಸಿಎಂ ಪಟ್ಟ ಸಿಗೋದೇ ಇಲ್ಲ. ಅಂಥದ್ರಲ್ಲಿ congress ಪಕ್ಷ ಮತ್ತೊಮ್ಮೆ ಜನರನ್ನ ಮಂಗ ಮಾಡಿ ಜಾತಿಯ ಹೆಸರನ್ನ ಹೇಳಿ ಮುಂದಿನ ಚುನಾವಣೆಗೆ ಮತವನ್ನ ಹಾಕಿಸಿಕೊಳ್ಳೋಕೆ ಈಗಲೇ ಯತ್ನವನ್ನ ಮಾಡ್ತಾ ಇದೆ. ಆದ್ರೆ ಈಗಾಗಲೇ congress ಪಕ್ಷ ರಾಜ್ಯದಲ್ಲಿ ಮಾಡ್ತಾ ಇರೋ ಮಹಾನ್ ಸಾಧನೆ ನೋಡಿಕೊಂಡು ಅದ್ಯಾವ ಜನರು ಮತವನ್ನ ಹಾಕ್ತಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಆದ್ರೂ ಜನರನ್ನ ಜಾತಿಯ ಹೆಸರಲ್ಲಿ ಮಂಗಗಳನ್ನ ಮಾಡ್ತೀವಿ ಅಂತ ಯೋಚನೆ ಮಾಡಿದ್ದಾರೆ ಅಂದ್ರೆ ಕರ್ನಾಟಕದ ಜನರು ಅದೆಂತಹ ಮುಟ್ಟಾಳರು ಅಂತ rahul gandhi ಹಾಗೆಯೇ ಅಲ್ಲಿರೋ ಹೈಕಮಾಂಡ್ ಜೊತೆಗೆ ಕರ್ನಾಟಕದಲ್ಲಿರೋ ಕೆಲ congress ನಾಯಕರು ನಂಬಿಕೊಂಡಿದ್ದಾರೆ ಅಂದ್ರೆ ಇದಕ್ಕಿಂತ ಆಶ್ಚರ್ಯ ಇನ್ಯಾವುದೂ ಇಲ್ಲ. ಆದ್ರೂ ನಮ್ಮ ಜನರು ಮಂಗಗಳಾಗ್ತಾರಾ, ಇಲ್ಲ ಡಿಕೆಗೆ ಮುಂದಿನ ಚುನಾವಣೆಗೂ ಮೊದಲೇ ಸಿಎಂ ಪಟ್ಟ ಸಿಗುತ್ತಾ ಅನ್ನೋದಕ್ಕೆ ಕಾಲವೇ ಉತ್ತರ ಕೊಡಬೇಕು ಅಷ್ಟೇ. ಇದು ಗೆಳೆಯರೇ, ನವೆಂಬರ್ ಕ್ರಾಂತಿ ಆಗುತ್ತೆ, ಆದ್ರೆ ಸಿಎಂ ಬದಲಾವಣೆ ಆಗಲ್ಲ ಅಂತ congress high command ಹೇಳ್ತಾ ಮತ್ತೊಮ್ಮೆ ಕರ್ನಾಟಕದ ಜನರನ್ನ ಮಂಗ ಮಾಡೋಕೆ ನೋಡ್ತಾ ಇರೋದ್ರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.